ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ಈಗಿನ ನನ್ನ ವಿಡಿಯೋ ನೀವು ನೋಡ್ತಾ ಇರೋದು ಕಪ್ಪು ಜೀರಿಗೆ, ಕಾಡು ಜೀರಿಗೆ, ಕಾಳು ಕಾಳು ಜೀರಿಗೆ, ಕಾಡು ಜೀರಿಗೆ, ಕರಿ ಜೀರಿಗೆ, ಕೃಷ್ಣ ಜೀರಿಗೆ, kaalajeera, ಹೀಗೆ ಹಲವು ಹೆಸರುಗಳಿಂದ ಕರೆಸುವ ಕರೆಸಿಕೊಳ್ಳುವ ಒಂದೇ ವಸ್ತು ಇದು ಕಾಡು ಜೀರಿಗೆ ಅಂತ. ಇದ್ರದ್ದು ಆಯುರ್ವೇದದಲ್ಲೇ ಇದ್ರದ್ದು ಮಹತ್ವ ತುಂಬ. ಏನಂದರೆ ಅದು ಒಂದು ಕಲ ಎರಡು ಕಲ ತುಂಬ ಪರಿಹಾರಗಳಿದೆ. ಇಲ್ಲಿ ನೀವು ನೋಡ್ತಿದ್ದೀರ, ನಾನು ಯಾಕೆ ಇಷ್ಟು ಇವತ್ತೆಲ್ಲ ಬಿಸಿಲಿಗೆ ಒಣಗಿಸಿದ್ದೀನಿ. ಇಷ್ಟೊಂದು ನಾನು ಎಲ್ಲೆಲ್ಲಿ ಸಿಗುತ್ತೋ ಅಲ್ಲೆಲ್ಲ ತರಿಸ್ಕೋತೀನಿ. ನನ್ನ ಹತ್ರ ಕೆಲವರೆಲ್ಲ ಕೇಳ್ತಿರ್ತಾರೆ. ನಾನು ಇದ್ರ ಬಗ್ಗೆ ವಿಡಿಯೋ ಎಲ್ಲ ಹಿಂದೆ ಕೂಡ ಮಾಡಿದ್ದೀನಿ ನಾನು. ಹಾಗೆ ತೀರಾ ಅಗತ್ಯ ಇರೋರಿಗೆಲ್ಲ ಕಳ್ಸೋಕ್ಕೆ. ಮತ್ತು ಇದು ಇದೇನು ಒಂದು ಮರದ್ದಲ್ಲ, ಎರಡು ಮೂರು ಮರದ್ದು ಇದು. ಇದೇನು ದೊಡ್ಡ ಮರ ಅಂತ ದೊಡ್ಡ ಮರ ಅಲ್ಲ, ಒಂದು ಮೀಡಿಯಮ್ ಸೈಜು ಮರ. ಒಂದು ಗಿಡದಲ್ಲಿ ಏನದು ಪಟ ಪಟ ಸಿಡಿದು ಒಂದು ಅರ್ಧ ಕೆ ಜಿ ಕಾಲು ಕೆ ಜಿ ಸಿಗ್ಬೋದು. ಆಮೇಲೆ ಇದನ್ನು ಚೆನ್ನಾಗಿ ಆರಿಸ್ಕೊಬೇಕು. ಇದರಲ್ಲೆಲ್ಲ ಸ್ವಲ್ಪ ಕಸಗಳೆಲ್ಲ ಇರುತ್ತೆ ಈ ಥರ. ಯಾಕೆಂದರೆ ಇದು ಸಿಡಿದು ಗಿಡದಿಂದ ಅದು ಕೆಳಗಡೆ ಬೀಳೋದದು, ಅಲ್ಲಿ ನಾವು ಗಿಡದಿಂದನೇ ಕೀಳೋಕ್ಕಾಗಲ್ಲ. ಆ ಬುಡನ ಸಗಣಿ ಹಾಕಿ ಸಾರಿಸಿ ಒಣಗಿಸಿಟ್ಟಿರ್ತಾರೆ. ಅದನ್ನೆಲ್ಲ ಬಾಚಿ ಗು ಅದನ್ನು ಇದು ತಗೊಳ್ಳೋದ್ರಿಂದ ಇದರಲ್ಲಿ ಸುಮಾರು ಈ ಥರ ಕಸ ಇರುತ್ತೆ, ಅದೆಲ್ಲ ನೀಟಾಗಿ ಆರಿಸ್ಕೊಬೇಕು. ಅದೇನೇ ಇರಲಿ, ಇದು ಹೇಗೆ ಬೆಳೀಲಿ, ಹೇಗೆ ಹುಟ್ಟಿ ಹೇಗೆ ಬೆಳೆದ್ರೂ ಕೂಡ ಇದರದ್ದು ಒಂದು ಔಷಧಿಯ ಗುಣ ಮಾತ್ರ ಅದು ಹೇಳ್ತಾ ಹೋದರೆ ತುಂಬ ಇದೆ. ಏನಂದರೆ ಮುಖ್ಯವಾಗಿ ನಾ ಇದನ್ನು ಸೇವಿಸೋದ್ರಿಂದ ನಮ್ಮ ದೇಹದ ನಂಜನ್ನು ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ನಂಜು ತೆಗೆಯುತ್ತೆ ಇದು. ನಮಗೆಲ್ಲ ಆವಾಗ ನಮ್ಮಮ್ಮ ಅವರೆಲ್ಲ ಇದು ಬಾಣಂತನದಲ್ಲೆಲ್ಲ ಇದ್ರದ್ದೊಂದು ಕಷಾಯ ಮಾಡಿಕೊಡೋರು. ಕಹಿ ಅಂದರೆ ಕಹಿ ಇದು. ನಾವೆಲ್ಲ ತುಂಬ ಹಿಕ್ಕರಿಕೆ ಮಾಡ್ಕೊತಿದ್ವಿ. ನಮ್ಮಮ್ಮ ಬೈಯೋರು, ಹೇಳ್ದಂಗೆ ಕೇಳಿದ್ರೆ ಹೋಗಿ ನೀವೇ ಅಂತ ಹೇಳಿ. ನಮ್ಮಮ್ಮ ಅವರಿಗೆಲ್ಲ ನಂಜಿನ ಪುಡಿ ಅಂತ ಕೊಡೋರಂತೆ. ಇದ್ರದ್ದು ಪುಡಿ ಮಾಡಿಬಿಟ್ಟು ಇಷ್ಟಿಷ್ಟು ಕೈಯಲ್ಲೆಲ್ಲ ನೆಕ್ಕುಸೋರಂಥವ್ರಿಗೆ. ನಮಗೇನು ಮಾಡೋರು, ಒಂದು ನಾವು ಅಷ್ಟೊಂದು ಹೇಳಿದ ಕೇಳ್ತಿರ್ಲಿಲ್ಲ ಅಂತ ಒಂದು ಇಷ್ಟಿಷ್ಟೇ ಹಾಕಿ ನಮ್ಗೆ ತೋರ್ಸಾಕೋರು, ನೋಡಿ ನಿಮ್ಗೆ ಇಷ್ಟೇ ಹಾಕೋದು, ತುಂಬ ಹಾಕಲ್ಲ ಅಂತ ಹೇಳಿ. ಅದು ಹೇಗೆ ಅಂದರೆ ನಮ್ಗೆ ಬರೀ ಇದೊಂದ್ರದ್ದೇ ಕೊಡ್ತಿರಲಿಲ್ಲ. ಇದಕ್ಕೆ ಒಂದು ಕಾಡು ಜೀರಿಗೆ, ಕಟುಗ್ರೋಣಿ ಅಂತ ಒಂದು, ನಾನು ಅದನ್ನು ವೀಡಿಯೋ ಮಾಡಿದ್ದೀನಿ ನೋಡಿ. ಕಟುಗ್ರೋಣಿ ಗಿಡ ಅದು, ಅದು ಅದು ಸೊಪ್ಪದು, ಅದು ಕಿರಾತ ಕಡ್ಡಿ, ನೆಲಬೇವು ಅಂತಾರೆ. ಅದರದ್ದೆಲ್ಲ ಒಣಗಿಸಿ ಇಟ್ಕೊಂಡ್ರೆ ಅದರದ್ದು ಕಡ್ಡಿ, ಬೇರು, ಎಲೆ ಎಲ್ಲದೂ ಅದೂ ಕೂಡ ಕಹಿನೇ. ಅದೊಂದು ತುಂಡು ಮತ್ತು ಇದೊಂದು ಇಷ್ಟು ಹಾಕಿಬಿಟ್ಟು ಮತ್ತು ಒಂಚೂರು ಬೇವಿನ ತೆಪ್ಪೆ ಹಾಕೋರು. ಬೇವಿನ ಮರದೊಂದು ಚಕ್ಕೆ ಇರುತ್ತೆ ನೋಡಿ, ಅದು ಅಷ್ಟು ಮೂರು ಹಾಕಿ ಅದಕ್ಕೆ ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕಿ ಕುದಿಸಿಟ್ಬಿಡೋರು ರಾತ್ರಿಯೇ.
ಬೆಳಗ್ಗೆ ಹೇಳೋರು, ನೋಡು ನಾಳೆ ನಿಮಗೆ ನಂಜಿಗೆ ಕೊಡ್ತೀವಿ ನಂಜಿಗೆ ಕೊಡ್ತೀನಿ ಅಂತ. ನಮಗೆ ಅಯ್ಯೋ ನಾಳೆ ಕುಡಿಯೋದಂದರೆ ಈ ರಾತ್ರಿಯಿಂದನೇ ಹೇಳೋಕ್ಕೆ ಶುರು ಮಾಡಿದ್ದಾರೆ ಇವರು ಅಂತ ನಮ್ಗೆ ಆವಾಗಲೇ ಮುಖ ಎಲ್ಲ ಹಿಂಡ್ದಂಗೆ ಆಗೋದು. ಬೆಳಗ್ಗೆನೇ ಹಾಳೊಟ್ಟೆಗೆ ಅನ್ನೋರು. ಹಾಳೊಟ್ಟೆ ಅಂದರೆ ನಾವು ಏನೂ ತಿಂದಿರಬಾರ್ದು, ಏನೂ ಕುಡ್ದಿರಬಾರ್ದು. ಅವಾಗ ಅದನ್ನು ಒಂದು ಸಣ್ಣ ಬೆಲ್ಲದ ತುಂಡು ಕೊಡೋರು. ಅದನ್ನು ಗಂಟ್ಲಿಗೆ ಸರ್ರ ಅಂತ ಹಾಕ್ಕೊಂಡು ಬೆಲ್ಲ ಇಟ್ಕೊಂಡ್ಬಿಡ್ತಿದ್ವಿ ಬಾಯಿಗೆ. ಯಾಕೆಂದರೆ ಅಷ್ಟು ಕಹಿ ಇರುತ್ತೆ ಇದು. ಆದರೆ ನಿಜವಾಗ್ಲೂ ಇದು ನಮ್ಗೆ ಆಮೇಲೆ ಆಮೇಲೆ ಗೊತ್ತಾಗಕ್ಕೆ ಶುರುವಾಯಿತು, ಛೇ ಎಷ್ಟು ಒಳ್ಳೊಳ್ಳೇದು ಇದು, ನಾವು ಅವರಿಗೆ ಪಾಪ ಅವರೆಲ್ಲ ಒಳ್ಳೊಳ್ಳೆ ತಂದು ಕೊಟ್ಟರೆ ಅವ್ರಿಗೆ ನಾವು ಹೆಂಗೆ ಇವರದ್ದೊಂದು ಅಂತೆಲ್ಲ ಬೈಯೋದು ಬೈಯೋದು ಅಂದರೆ ಗೊಣ್ಗಾಡ್ಕೊಳ್ಳೋದೆಲ್ಲ ಮಾಡ್ತೀವಿ. ಯಾರು ಕೆಲವ್ರಿಗೆ ಗೊತ್ತೇ ಇರಲ್ಲ ಇದು, ಕಣ್ಣೆದ್ರಿಗಿದ್ರು ಇದೇನು ಅಂತ ಗೊತ್ತಿರಲ್ಲ. ದೇಹಕ್ಕೆ ಎಷ್ಟು ಆರೋಗ್ಯ ಕೊಡುತ್ತಲ್ವ ಇದು ಅಂತ. ನಂಜು ತೆಗೆದುಬಿಡುತ್ತೆ. ನಾನಾ ಕಾರಣಗಳಿಂದ ನಮಗೆ ನಮ್ಮ ದೇಹಕ್ಕೆ ನಂಜು ಸೇರಿಕೊಳ್ಳುತ್ತೆ. ಆ ಟಾಕ್ಸಿನ್ ಅಂತಾರೆ ನೋಡಿ. ಆಮೇಲೆ ಔಷಧಿ ಮಾತ್ರೆ ಕೆಲವು ಈ ಎಂಥದ್ದು ಇದು ಹೇಳ್ತಾರೆ, ಸೆಡೆಟಿವ್ಸು ಏನೇನೋ ಕೊಟ್ಟಿರ್ತಾರೆ ಬಾಣಂತನದಲ್ಲೆಲ್ಲ. ಈ ಹಾಸ್ಪೆಟ್ಲು ಯುಗ ಇದು, ಹಾಸ್ಪೆಟ್ಲು ಯುಗ. ನಾವು ಆ ಮಾತ್ರೆ ತಿನ್ನಲ್ಲ ಅನ್ನೋರೇ ಇಲ್ಲ, ತಿನ್ ತಿನ್ನಲೇಬೇಕಾಗುತ್ತೆ ಕೆಲವು ಸಲ. ಆಮೇಲೆ ಕೆಲವು ಆಹಾರಗಳಲ್ಲೂ ನಮಗೆ ನಂಜು ಎಲ್ಲ ಸೇರಿಕೊಂಡಿರುತ್ತೆ. ಅಂಥ ಟೈಮಲ್ಲೇ ಇದು ದೊಡ್ಡ ವರ ಇದು ನಮಗೆ ಅಂತ ಹೇಳ್ಬೋದು. ಈ ಥರ ಕಷಾಯ ಸೇವನೆ ಮಾಡೋದ್ರಿಂದ ವಾರದಲ್ಲಿ ಒಂದಿನ, ಏನು ದಿನ ಕುಡಿಬೇಕಂತಲ್ಲ, ಅದು ದಿನ ಕೊಡೋದು ಇಲ್ಲ ಮಾಡೋದು ಇಲ್ಲ ಅದು. ವಾರದಲ್ಲಿ ಒಂದಿನ ಹೀಗೆಲ್ಲ ಸೇವನೆ ಮಾಡೋದ್ರಿಂದ ದೇಹದಲ್ಲಿರೋಂಥ ಎಲ್ಲ ಟಾಕ್ಸಿನ್, ನಂಜು, ಸೈಡ್ ಎಫೆಕ್ಟ್ಸು ಏನೇನಿರುತ್ತೆ ಅದೆಲ್ಲ ಹಾಗೆ ಹೋಗುತ್ತೆ. ಎಲ್ಲ ಹೊಟ್ಟೆ ಕ್ಲೀನ್ ಮಾಡಿಬಿಟ್ಟು ಅದು ದೇಹದಿಂದ ಹೊರಗೆ ಹಾಕುತ್ತೆ ನಮಗೆ ಅದೆಲ್ಲ. ಅವಾಗ ದೇಹದ ಅಂಗಾಂಗಗಳೆಲ್ಲ ತುಂಬ ರಿಫ್ರೆಶ್ಮೆಂಟ್ ಆಗುತ್ತೆ ನೋಡಿ, ಒಂಥರ ಪುನಶ್ಚೇತನಗೊಳ್ಳುತ್ತೆ ಅಂತ ಹೇಳಿ. ಅಷ್ಟೇ ಅಲ್ಲ, ಬರೀ ನಮ್ಮ ಉದರ ಬೇನೆ ಏನೇ ಕೆಲವರಿಗೆ ಏಕದಮ್ ಹೊಟ್ಟೆ ಉಬ್ಬರ ಶುರು ಆಗುತ್ತೆ. ಪಾಪ ನಾವು ನೋಡ್ತಿರ್ತೀವಿ, ಹೇಳ್ತಿರ್ತಾರೆ, ಆಮೇಲೆ ನಾವು ನಿನ್ನೆ ನೋಡ್ದಂಗೆ ಇವತ್ತಿರಲ್ಲ. ಕೆಲವರು ಹೊಟ್ಟೆ ಉಬ್ಬರಿಸಿ ಹೊಟ್ಟೆಲ್ಲ ದಪ್ಪ ಆಗಿರುತ್ತೆ, ಅವರು ಅದೊಂಥರ ಯಾತನೆ ಪಡ್ತಿರ್ತಾರೆ. ಆಮೇಲೆ ಇದ್ದಕ್ಕಿದ್ದಂಗೆ ಕಣ್ಣು ಚುಚ್ಚದಂತೆ, ಕಣ್ಣು ಕೆಂಪಾಗದಂತೆ, ಕಣ್ಣು ಉರಿ ಬರೋದು, ಆಮೇಲೆ ಕಣ್ಣೊಳಗೆ ಏನೋ ಸೇರಿಕೊಂಡಿದೆ ಅನ್ನೋದಾಗೋದು, ಕಣ್ಣು ಬ್ಲರ್ ಆದಂಗೆ ಆಗೋದು, ಅದೆಲ್ಲ ಒಂದು ಸರ್ಟನ್ ಏಜ್ ಆದಮೇಲೆ ಆದರೆ ಹೌದಪ್ಪ ಅಂತ ಅನ್ಬೋದು. ಕೆಲವರು ಸಣ್ಣ ಸಣ್ಣ ಏಜಿಗೆ ಎಲ್ಲ ಹಂಗಾಗ್ತಿರುತ್ತೆ. ಎಲ್ಲದಕ್ಕೂ ಮೂಲ ಕಾರಣ ದೇಹದಲ್ಲಿ ಸೇರ್ಕೊಳ್ಳೋಂಥ ವಾತ, ಪಿತ್ತ, ವಾಯು, ನಂಜು ಇದೆ, ಇವೆಲ್ಲ ದೇಹದಲ್ಲೇ ಸ್ವಲ್ಪ ಅಧಿಕ ಪ್ರಮಾಣದಲ್ಲಿ ಆದಾಗಲೇ ಹಾಗೆಲ್ಲ ಆಗೋದು. ಅದಕ್ಕೆ ಇದು ತುಂಬ ರಾಮಬಾಣ ಥರ. ರಾಮಬಾಣ ಅಂದರೆ ನಾವೇನು ರಾಮಬಾಣ ನೋಡಿಲ್ಲ, ಆದರೆ ರಾಮಬಾಣದೆಲ್ಲ ನಾವು ಪೌರಾಣಿಕ ಕಥೆಯಲ್ಲಿ ರಾಮಾಯಣದಲ್ಲೇ ಏನು ಇಂಪಾರ್ಟೆನ್ಸ್ ಕೇಳಿದ್ದೀವಿ, ಹಾಗೆ ಅದಕ್ಕೆ ಹೋಲಿಸ್ತಾರೆ ಇದು ರಾಮಬಾಣ ಅಂತ ಹೇಳಿ. ದೇಹದ ನಂಜೆಲ್ಲ ತೆಗೆದ್ಮೇಲೆ ಇನ್ನೇನು, ನಮ್ಮ ದೇಹ ಸದೃಢವಾಗಿ ದೇಹದ ಅಂಗಾಂಗಗಳಕ್ಕೆಲ್ಲ ಪುನಶ್ಚೇತನ ಸಿಕ್ತು ಅಂದರೆ ಮತ್ತೆ ಆ್ಯಕ್ಟಿವಿಟಿ ಚೆನ್ನಾಗೇ ಇರುತ್ತೆ. ಹಾಗಾಗಿ ಕಣ್ಣಿನ ಕೆಲವು ಕಾಯಿಲೆಗಳಿಗೆ, ಉದರ ಬೇನೆಗೆ, ಮತ್ತು ದೇಹದ ನಂಜೆಲ್ಲ ತೆಗೆಯೋದ್ರಿಂದ ಅದೆಲ್ಲ ಚೆನ್ನಾಗಿ ವಾಸಿ ಆಗುತ್ತೆ ಅಂತ ಹೇಳಿ. ಬಾಣಂತಿಯರಿಗೆ ಅಂತಲೇ ಅಲ್ಲ, ಬಾಣಂತಿಯರಿಗೆ ಈ ಬಾಣಂತನದಲ್ಲಿ ಗರ್ಭಕೋಶದ ಇನ್ಫೆಕ್ಷನ್ನು ಬೇಗ ಆಗುತ್ತೆ, ಹಾಗಾಗಿ ಅದು ಅವಾಗ ಕೊಡ್ತಾರೆ. ಆದರೆ ಇದನ್ನು ನಮ್ಮನೇಲೆಲ್ಲ ಈಗಲೂ ಇದನ್ನೆಲ್ಲ ಕುದ್ಸೋಕ್ಕೆ ಒಂದು ಬೇರೆ ಚೊಂಬಿಟ್ಬಿಟ್ಟಿದ್ದೀವಿ, ಅಲ್ಯೂಮಿನಿಯಮ್ದು ಅಟ್ಟದ ಮೇಲೆ ಇಟ್ಬಿಟ್ಟಿರ್ತೀನಿ ನಾನದು. ಏನಂದರೆ ಎಲ್ಲ ಸ ತಿಂಗ್ಳಿಗೆ ಒಂದ್ಸಲ ಕುಡಿಬೇಕು ಕಂಪಲ್ಸರಿ ಅಂತ. ನಾನು ಅದೇ ಹೇಳ್ದಂಗೆ ಇದೊಂದಿಷ್ಟು ಕಾಡು ಜೀರಿಗೆ ಮತ್ತು ಬೇವಿನ ತೆಪ್ಪೆ, ಕಟ್ಟುಗ್ರೋಣಿ, ಒಂದು ಚುಟ್ಟಿಗೆ ಅರಿಶಿನ ಇಷ್ಟು ಇಷ್ಟು ಹಾಕಿ ಒಂದು ಮೂರು ನಾಲ್ಕು ಲೋಟ ನೀರು ಹಾಕಿ ಕುದಿಸಿ ಅರ್ಧ ಮಾಡಿ ಇಟ್ಬಿಟ್ರೆ ರಾತ್ರಿ ಬೆಳಗ್ಗೆ ಎಲ್ಲ ಬೆಳಗ್ಗೆ ಒಂದು ಬೆಳಗ್ಗೆನೇ ಎದ್ದಾಗ ಒಂದೊಂದು ಸಣ್ಣ ಸಣ್ಣ ಲೋಟದಲ್ಲೇ ಒಂದು ಅರ್ಧ ಅರ್ಧ ಲೋಟ, ಅದೇನು ತಣ್ಣಗಿರುತ್ತೆ ಸರ್ರಂತ ಗಂಟ್ಲಿಗೆ ಹಾಕ್ಕೊಂಡ್ಬಿಡ್ತೀವಿ. ಯಾಕಂದರೆ ನಾಲ್ಗೆಗೆ ಈ ಕಾಫಿ ಟೀ ಕುಡ್ದಂಗೆ ಸೊರ ಸೊರ ಅಂತ ಕುಡಿಯೋಕ್ಕೆ ಹೋದರೆ ಇಡೀ ಕಹಿ ಆಕ್ರಮಿಸ್ಕೊಂಡ್ಬಿಡುತ್ತೆ. ಹಾಗಾಗಿ ಇದನ್ನು ನಮ್ಗೆ ಬೇಕಾಗಿರೋದು ಹೊಟ್ಟೆಗೆ ಹೋಗಬೇಕದು, ನಮಗೆ ಇಲ್ಲಿ ಬಾಯಿ ರುಚಿಗೆಲ್ಲ. ಹಾಗಾಗಿ ಅದನ್ನು ತಿಂಗ್ಳಿಗೆ ಒಂದ್ಸಲಿನಾದರೂ ನಾವು ಸೇವನೆ ಮಾಡೋದ್ರಿಂದ ಇದು ಎಷ್ಟು ಪರಿಣಾಮಕಾರಿಯಾಗಿ ನಮಗೆ ಕೆಲಸ ಮಾಡುತ್ತೆ ಅಂತ ಹೇಳಿಬಿಟ್ಟು ಇದಕ್ಕೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಒಂದು ಆಯುರ್ವೇದ ಇದರಲ್ಲೇ ಕಷಾಯ. ಹಾಗೆ ಇದನ್ನು ಪುಡಿ ಕೂಡ ಮಾಡ್ಕೊಂಡ್ಬಿಟ್ಟು ಏನು ಇದ್ರದ್ದು ಇದನ್ನು ಪುಡಿ ಮಾಡೋದಾದರೆ ಹೇಗೆ ಮಾಡಬೇಕಂದ್ರೆ, ಎಲ್ಲ ಚೆನ್ನಾಗಿ ಆರಿಸ್ಕೊಂಡು ನೋಡಿ. ನಾನು ನನಗೆ ನಿನ್ನೆ ಮೊನ್ನೆ ಬಂದಿರೋದು ಇದು ಅಲ್ಲಿ ಹಳ್ಳಿ ಕಡೆ, ಹಳ್ಳಿ ಅಂದರೆ ನಾನು ಎಲ್ಲ ಕೆಲವು ಕಡೆಯಿಂದ ಬರುತ್ತೆ, ಕೆಲವು ಜಾಗದಿಂದ, ಈ ಸಾಗರ ಸೈಡು, ಶೃಂಗೇರಿ ಕಡೆಯಿಂದೆಲ್ಲ. ಅದು ಇವತ್ತು ಚೆನ್ನಾಗಿ ಒಣಗಿಸಿದ್ದೀನಿ. ಈ ಥರ ಎಲ್ಲ ಕಸ ತೆಗೆದು ಒಂದು ದಿನ ನೀಟಾಗಿ ಆರಿಸಿ ಇಟ್ಕೊಂಡ್ಬಿಟ್ರೆ ಇದನ್ನು ಒಂದಿಷ್ಟು ಹುರಿಬೇಕು. ಹುರಿಯೋದು ಅಂದರೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡ್ರೆ ಅದನ್ನು ಈಗ ಕಷಾಯ ಕುಡಿಯೋಕ್ಕಾಗಲ್ಲಪ್ಪ ನಮಗೆ, ಅಯ್ಯೋ ಅದು ಬೇಡ, ಅದು ಮತ್ತೆ ಅದನ್ನು ಕುದಿಸ್ಬೇಕು ಮಾಡಬೇಕು ಆಗಲ್ಲ ಅಂತ ಹೇಳೋರು, ಅಥವಾ ಮರ್ತೋಯ್ತು ಅದು ಮಾಡೋಕ್ಕೆ ಮರ್ತು ಹೋಗುತ್ತೆ, ನಾವು ಸಡನ್ನಾಗಿ ತೊಗೋಬೇಕು ಅಂದರೆ ಹೇಗೆ ತೊಗೋಬೇಕು ಅನ್ನೋರಿಗೆ ಒಂದು ಇಷ್ಟು ಬೆಚ್ಚಗೆ ಮಾಡಿಕೊಂಡು, ತುಂಬ ಹುರಿಬಾರ್ದು, ಅದರಲ್ಲಿರೋ ಸತ್ವ ಎಲ್ಲ ಕೆಲವೆಲ್ಲ ಹುರಿಯೋದ್ರಿಂದ ಸಿಕ್ಕಿದ್ರೆ ಕೆಲವು ಹುರಿಯೋದ್ರಿಂದ ಹೋಗ್ಬಿಡುತ್ತೆ. ಬೆಚ್ಚಗೆ ಮಾಡಿಕೊಂಡು ಇದನ್ನು ಪುಡಿ ಮಾಡಿ ಇಟ್ಕೊಳ್ಬೇಕು. ಒಂದು ಇವಾಗೇನೆಲ್ಲ ಮಿಕ್ಸಿ ಇದೆ, ಎಲ್ಲ ಇದೆ, ಬೇಡ ಚೂರೇ ಚೂರು ಇಷ್ಟಿಷ್ಟೇ ಮಾಡ್ಕೊತೀವಿ ಅಂದರೆ ಕುಟ್ಟಣೆ ಇರುತ್ತಲ್ಲ, ಅದರಲ್ಲಿ ಕುಟ್ಬಿಟ್ಟು ಪುಡಿ ಮಾಡಿಕೊಂಡು ಅದನ್ನೊಂದು ಕಾಲು ಚಮಚದಷ್ಟು, ತುಂಬ ಒಂದೊಂದು ಚಮಚಗಟ್ಟಲೆ ಇಲ್ಲ, ಒಂದೊಂದು ಕಾಲು ಚಮಚದಷ್ಟು ಅರ್ಧ ಚಮಚದಷ್ಟು ಅದಕ್ಕೆ ಜೇನುತುಪ್ಪ ಅಥವಾ ಜೋನೆ ಬೆಲ್ಲ ಇರುತ್ತೆ, ಅದರಲ್ಲಿ ಕಲಸ್ಬಿಟ್ಟು ನಾವು ಅದನ್ನು ಸೇವಿಸೋದ್ರಿಂದ ಅದು ಕೂಡ ತುಂಬ ಪರಿಣಾಮಕಾರಿಯಾಗಿ ನಮ್ಮ ದೇಹದ ನಂಜನ್ನೆಲ್ಲ ತೆಗೆದ್ಬಿಟ್ಟು ದೇಹ ರಿಫ್ರೆಶ್ಮೆಂಟ್ ಆಗುತ್ತೆ, ಅಂಗಾಂಗ ಅವಯವಗಳೆಲ್ಲ ಪುನಶ್ಚೇತನಗೊಳ್ಳುತ್ತೆ, ದೇಹದಲ್ಲಿ ವಿಷಕಾರಕ ವಸ್ತುಗಳೆಲ್ಲ ಹೊರಗೆ ಹೋ ಸಲೀಸಾಗಿ ಹೋಯಿತು ಅಂದರೆ ನಮಗೆ ಕಾಯಿಲೆ ಕಸಾಲೆಗಳು ಕಡಿಮೆ ಅಂತಲೇ ಹೇಳ್ಬೋದು. ಹಾಗಾಗಿ ನೋಡಿದ್ರಲ್ಲ ವೀಕ್ಷಕರೇ, ಈ ಕಾಡು ಜೀರಿಗೆಯ ಮಹತ್ವ, ಕಾಡು ಜೀರಿಗೆ ಹೇಗಿರುತ್ತೆ, ಇದು ಹಳೇದಾಗ್ತಾ ಆಗ್ತಾ ಇನ್ನೂ ಕಪ್ಪು ಬಣ್ಣಕ್ಕೆ ಬರುತ್ತದು. ಇವಾಗ ಇದು ಈಗ ನಂಗೆ ಬಂದಿದೆ ಅಂದರೆ ಒಂದು ವರ್ಷ ಎರಡು ವರ್ಷಗಳ ಕಾಲ ಇದನ್ನು ಇಡ್ತೀವಿ ನಾವು. ಆಮೇಲೆ ಇದ್ರದ್ದು ನಿಜವಾಗ್ಲೂ ತಿಳ್ಕೊಬೇಕು, ಅಗತ್ಯ ಇದೆ ಅನ್ನೋರು ನೀವು ಇದನ್ನು ಆಯುರ್ವೇದದ್ದು ಯಾರಾದರೂ ಪಂಡಿತರಿದ್ದರೆ ಕೇಳ್ಕೊಬೋದು. ವಿಕಿಪೀಡಿಯಾ ಅದರಲ್ಲೆಲ್ಲ ನಾವು ನೋಡಿ ತುಂಬ ಈ ಕಿಡ್ನಿ ಕಿಡ್ನಿ ತುಂಬ ಸಮಸ್ಯೆಯಿಂದ ಬಳಲ್ತಿರೋರಿಗೆ ಅದು ಎಷ್ಟೇ ಸಲ ಅವರು ಬ್ಲಾಸ್ಟ್ ಮಾಡಿಸಿದ್ರು ಕೂಡ ಕಲ್ಲು ಮತ್ತೆ ಮತ್ತೆ ಆಗ್ತಿರುತ್ತಂತೆ. ದೇಹದಲ್ಲೇ ಉತ್ಪತ್ತಿ ಆಗೋದು ಒಂಥರ ಉಪ್ಪಿನ ಹರಳೊಳಗೆ ಉಪ್ಪಿನ ಹರಳು ಥರ ಅದು ಉತ್ಪತ್ತಿ ಆಗುತ್ತಂತೆ ಕಿಡ್ನಿಲೇ. ಇದನ್ನು ಒಂದು ಒಳ್ಳೆ ರೆಸಿಪಿ ಇದೆ ಅದಕ್ಕೆ. ಇದೊಂದು ಹಂಡ್ರೆಡ್ ಗ್ರಾಮ್ ಹಾಕಿ ಕುದಿಸಿ ಒಂದು ಕ ಅರ್ಧ ಕೆ ಜಿ ಬಾರ್ಲಿ ನೀರು, ಬಾರ್ಲಿನ ಒಂದು ಮೂರು ಲೀಟ್ರ್ ನೀರು ಹಾಕಿ ಕುದಿಸಿ ಆ ನೀರು ಅದ್ರ ಜೊತೆಗೆ ಇದನ್ನು ಹಾಕಿ ಕುದಿಸ್ಬಿಟ್ಟು ಸೋಸಿ ಫಿಲ್ಟ್ರು ಮಾಡಿ ಇಟ್ಕೊಂಡು ಕುಡಿಯೋದ್ರಿಂದ ಅದು ತುಂಬ ಚೆನ್ನಾಗಿ ಶಮನ ಆಗುತ್ತೆ ಕಿಡ್ನಿ ಸಮಸ್ಯೆ ಇರೋರಿಗೆ. ಆಮೇಲೆ ಶುಗರ್ ಇರೋರಿಗಂತೂ ಬಿಡಿ, ಕೆಲವರು ಪಾಪ ಕೆಲವರು ವಾಸಿ ಆಗುತ್ತೆ ಅಂದರೆ ಸಾಕು ಎಷ್ಟು ಕಹಿ ಇದ್ದರೂ ತಿಂತಾರೆ. ಅದಕ್ಕೆ ಅಂಥವರು ಒಂದಿಷ್ಟು ತೊಗೊಂಡು ಹುರಿದಿಟ್ಕೊಂಡ್ಬಿಟ್ಟು ಆ ಥರ ಪುಡಿ ಮಾಡ್ಕೊಬೋದು. ಇಲ್ಲ ನಮ್ಮ ಪುಡಿ ಮಾಡೋಕ್ಕೆ ಇಲ್ಲಪ್ಪ ನಾವು ಎಷ್ಟು ಕಹಿ ಇದ್ದರೂ ತಿಂತೀವಿ ಅನ್ನೋರು ಎಷ್ಟು ಜನ ಇದ್ದಾರೆ. ಅಯ್ಯಪ್ಪ ಎದುರಿಗೆ ಹಾಗಲಕಾಯಿ ಎಲ್ಲ ಕರ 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 ಅಗ್ದು ತಿನ್ನೋರು ಇದ್ದಾರೆ. ಅಂಥವರು ಇದನ್ನು ಹಾಗೆ ಒಂಚೂರು ಜಗದ್ಬಿಟ್ಟು ಬೆಚ್ಚಗಿರೋ ನೀರು ಕುಡಿದ್ರೂ ಸಹಿತ ಅಷ್ಟೇ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತೀನಿ. Thank you so much. ಧನ್ಯವಾದಗಳು ವೀಕ್ಷಕರೇ.